Hi everyone, welcome to Study Zone. Another important concept syllabus wise ಬಂದರೆ ಇವತ್ತಿನ ಮಾಡ್ತಿರೋ topic error spotting or error detection. ಇನ್ನು ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಿಮಗೆ ಕಂಪ್ಲೀಟ್ ಪಿ ಡಿ ಒದೇನಾದರೂ ಸಿಲೆಬಸ್ ಆಗಿರ್ಬೋದು, ಕಂಪ್ಲೀಟ್ ನೋಟ್ಸು, ವೀಡಿಯೋಸ್ ಆಗಿರ್ಬೋದು ಬೇಕಂದರೆ ಕೆಳಗಡೆ ಟೆಲಿಗ್ರಾಮ್ ಚಾನಲ್ link ಇದೆ, ಅಲ್ಲಿ ಜಾಯ್ನ್ ಆಗ್ಬೋದು. ಅಲ್ಲಿ ಪಿ ಡಿ ಒದು complete notes, P D F ಆಗಿರ್ಬೋದು, ಕ್ಲಾಸ್ ಕೂಡ ಸಿಗುತ್ತೆ. Next, what is error spotting? Error spotting ಅಂದ್ರೇನು? ಎರರ್ ಸ್ಪಾಟಿಂಗ್ ಅಂದರೆ ಯಾವ ಥರ ಎರರ್ಸ್ ಇರುತ್ತೆ ಅಂತ ಹೇಳಿದರೆ, ಒಂದು ಸೆಂಟೆನ್ಸಲ್ಲಿ ಹೇಳುವಾಗ ನಾವು ಇವಾಗ ಪ್ಯಾಸಿವ್ ವಾಯ್ಸ್ ಆಗಿರ್ಬೋದು, ಇಂಡೈರೆಕ್ಟ್ ಆಗಿರ್ಬೋದು, ಪ್ರಿಪೋಸಿಷನ್ ಆಗಿರ್ಬೋದು, ವೊಕ್ಯಾಬ್ಲರಿ ಒಂದು ಸೆಂಟೆನ್ಸಲ್ಲಿ ಫ್ರೇಮ್ ಆಗುವಾಗ ಆರ್ಟಿಕಲ್ಸ್ ಆಗಿರಲಿ, ಪ್ರಿಪೋಸಿಷನ್ ಆಗಿರಲಿ, what ever a sentence ಕಂಪ್ಲೀಟಾಗಿ ಮೀನಿಂಗ್ಫುಲ್ಲಾಗಿ ಇರಬೇಕು, ಗ್ರಾಮೆಟಿಕಲ್ ಆಗಿರಬೇಕು, ಮೀನಿಂಗ್ಫುಲ್ಲಾಗಿ ಕರೆಕ್ಟ್ ಇರಬೇಕು. ಇನ್ ಕೇಸ್ ಅದು ಗ್ರಾಮೆಟಿಕಲ್ ಆಗಿ ಇಲ್ಲ ಅಂತಂದರೆ, ಮೀನಿಂಗ್ಫುಲ್ ಆಗಿಲ್ಲ ಅಂತಂದರೆ ಅಲ್ಲಿ ಎರರ್ ಇರುತ್ತೆ. Then there is an error, because sentence ಯಾವಾಗಲೂ ಮೀನಿಂಗ್ಫುಲ್ ಆಗಿರಬೇಕು. ಸೊ ಇಲ್ಲಿ ಬೇರೆ ಬೇರೆ ಏನಾದರೂ ಅನ್ನೆಸೆಸರಿ ವರ್ಡ್ ಯೂಸ್ ಮಾಡಿದರೆ, ಟೆನ್ಸ್ ಚೇಂಜ್ ಆಗಿದ್ದರೆ, ವರ್ಬ್ ಚೇಂಜ್ ಚೇಂಜ್ ಆಗಿದ್ದರೆ ಅದಕ್ಕೇನಂತೀವಿ? Error spotting or error detection ಅಂತ. ಅಂದರೆ ಅಲ್ಲಿ ಎರರ್ ಇರುತ್ತೆ. How to identify error ಅಂತ ಹೇಳ್ತಾ ನಮಗೆ ಎಲ್ಲೆಲ್ಲಿ ತಪ್ಪು ಎಲ್ಲಿ ಸಿಗುತ್ತೆ ಅಂತ ಈಸಿಯಾಗಿ ಗೊತ್ತಾದರೆ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ನೆಕ್ಸ್ಟ್, ಎರರ್ ಸ್ಪಾಟಿಂಗ್ ಅಂದ್ರೇನು? Error spotting is an part of a verbal ability exercise in which a grammatically incorrect words or a sentence are identified and corrected. ಅಂದರೆ ಎರರ್ ಅಂದರೆ ಸೆಂಟೆನ್ಸಲ್ಲಿ ಒಂದು ಸಣ್ಣ ಮಿಸ್ಟೇಕ್ ಇರುತ್ತೆ, ಗ್ರಾಮರ್ ಆಗಿರ್ಬೋದು, ಪಾರ್ಟ್ಸ್ ಆಫ್ ಸ್ಪೀಚ್ ಆಗಿರ್ಬೋದು, ಪ್ರಿಪೋಸಿಷನ್ ಆಗಿರ್ಬೋದು. ಅದಕ್ಕೆ ಒಂದೊಂದು ಎಕ್ಸಾಮಲ್ಲಿ ಒಂದೊಂದು ಥರ ಸೆಂಟೆನ್ಸ್ ಕೊಟ್ಟು ಸ್ಪ್ಲಿಟ್ ಮಾಡಿ ಪಾರ್ಟ್ ಕೊಟ್ಟು ಯಾವ ಪಾರ್ಟಲ್ಲಿ ಎರರ್ ಇದೆ ಅಂತ ಕೇಳ್ತಾರೆ. ಯಾವ ಥರ ಎರರ್ ಇರ್ಬೋದು ಅಂತ ನೋಡೋಣ. It can be nouns, pronouns, preposition, articles, singular or plural etcetera. ಅಂದರೆ ಎರರ್ ಯಾವ ರೂಪದಲ್ಲಿ ಬರ್ಬೋದು? ನೌನ್ಸಲ್ಲ, ಪ್ರನೌನಲ್ಲಿ ಆಗಿರ್ಬೋದು, ಪ್ರಿಪೋಸಿಷನ್ ಆಗಿರ್ಬೋದು, ಯೂಸ್ ಆಫ್ ಆರ್ಟಿಕಲ್ಸ್ ಆಗಿರ್ಬೋದು. ಈಗ ನೋಡಿ, example, moral education are important for students ಅಂತ ಇದೆ. Moral education is important for students ಅಂತ ಇದೆ. ಫಸ್ಟ್ ಒನ್ನು ಇನ್ಕರೆಕ್ಟ್ ಇದೆ, ಸೆಕೆಂಡ್ ಒನ್ನು ಕರೆಕ್ಟ್ ಇದೆ. ಯಾಕೆ? ಮಾರಲ್ ಎಜುಕೇಷನ್ ಅನ್ನೋದಕ್ಕೆ ನಾವು ಈಸ್ನ ವರ್ಬು ತಪ್ಪು ಯೂಸ್ ಮಾಡಿದ್ವಿ, ಆರ್ ಬದಲು ಈಸ್ನ ಯೂಸ್ ಮಾಡಬೇಕಿತ್ತು. So instead of are, instead of is we use the are, so it is a wrong. Moral education is a important for students, is use ಮಾಡಿ. ಈ ಥರ ಆರ್ಟಿಕಲ್ಸ್ ಆಗಿರ್ಬೋದು, ಪ್ರಿಪೋಸಿಷನ್ ಆಗಿರ್ಬೋದು, ವರ್ಬ್ ಆಗಿರ್ಬೋದು, ನಾವು ಎರರ್ನ ಐಡೆಂಟಿಫಿಕೇಷನ್ ಮಾಡಬೇಕು. ಕ್ಲೂಸ್ ಫಾರ್ ಎರರ್ ಸ್ಪಾಟಿಂಗ್ ಅಂದರೆ ಏನೇನು ಕ್ಲೂಸ್ ಇದ್ದಾವೆ? Certain nouns beings a singular from form respect plurality and therefore take a plural verb in a sentence. ಅಂದರೆ ಕೆಲವೊಂದು ಏನು ಮಾಡುತ್ತೆ, ನೋಡೋದಕ್ಕೆ ಸಿಂಗುಲರಾಗಿ ಕಾಣುತ್ತೆ, ಬಟ್ ಫಂಕ್ಷನ್ ಏನು ಮಾಡುತ್ತೆ, ಅದು ಪ್ಲೂರಲ್ ಮಾಡುತ್ತೆ. ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ಪೊಲೀಸ್ ಆಗಿರ್ಬೋದು, ಪೀಪಲ್ ಆಗಿರ್ಬೋದು, ಕ್ಯಾಟಲ್ ಆಗಿರ್ಬೋದು, ಇವೇನು ನೋಡೋಕ್ಕೆ ನಮಗೆ ಸಿಂಗುಲರ್ ವರ್ಡ್ಸ್ ಅಂದರೆ ಸಿಂಗುಲರ್ ನೌನ್ಸ್ ಕಾಣುತ್ತೆ, but it's perform both singular and the plural. For example ನೋಡೋಣ, ಇಲ್ಲಿ ಪೊಲೀಸ್ ಇದೆಯಲ್ಲ, ಇದು ಸಿಂಗುಲರ್ ಆಗುತ್ತೆ ಕೂಡ, ಪ್ಲೂರಲ್ ಕೂಡ ಆಗುತ್ತೆ. We use this for the both singular and the plural. ಬೋ ಹೆಚ್ಚಾಗಿ ಎದಕ್ಕೆ ಬಳಸ್ತೀವಿ? ಪ್ಲೂರಲಿಗೆ ಬಳಸ್ತೀವಿ. ಬಟ್ ಇಲ್ಲಿ ಎಕ್ಸಾಂಪಲ್ ನೋಡೋಣ, people has left, people have left ಅಂತ ಇದೆ. ಇಲ್ಲಿ ಪೀಪಲ್ ಅನ್ನೋದು ಪ್ಲೂರಲ್ ನೌನ ಇಂಡಿಕೇಟ್ ಮಾಡುತ್ತೆ, ಬಟ್ ನಾವೇನು ಅನ್ಕೊತೀವಿ, ಎಸ್ ಇದ್ದರೆ ಪ್ಲೂರಲ್ಲು, ಎಸ್ ಇಲ್ಲ ಅಂದರೆ ಸಿಂಗುಲರ್, ಬಟ್ it's wrong. ಒಂದೊಂದು ಸಾರಿ ಸಿಂಗುಲರ್ ಕೂಡ ಪ್ಲೂರಲ್. ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಹೇಳಿದ್ದೆ, ಅಂದರೆ ಎಸ್ಟರ್ಡೇ ಕ್ಲಾಸ್ ಸಿಂಗುಲರ್ ಮತ್ತು ಪ್ಲೂರಲ್ ಮಾಡಬೇಕಾದ್ರೆ ಸಿಂಗುಲರ್ ಮತ್ತು ಪ್ಲೂರಲ್ ಬೋತ್ ಸೇಮ್ ಇರುತ್ತೆ ಒಂದೊಂದು ಟೈಮಲ್ಲಿ. So these are the cases. ಅಂದರೆ ಪೀಪಲ್ ಪ್ಲೇಸು. ಇಲ್ಲಿ ನೋಡಿ, people have left is a correct, has ಅಲ್ಲ have, because people ಅನ್ನೋದು ಪ್ಲೂರಲ್ ನೌನ್ಗೆ ಯೂಸ್ ಮಾಡ್ತೀವಿ. ಸೊ ನಾವು ಪ್ಲೂರಲ್ ವರ್ಬ್ನ ಯೂಸ್ ಮಾಡಬೇಕಾಗುತ್ತೆ, have, has ಬದಲು ಹ್ಯಾವ್ನ ಯೂಸ್ ಮಾಡಬೇಕು. ಸೊ ಪೀಪಲ್ ಹ್ಯಾಸ್ ಲೆಫ್ಟ್ ಅಲ್ಲ, people have left is the correct answer. So ಈ ರೀತಿ ಎರರ್ ಐಡೆಂಟಿಫಿಕೇಷನ್ ಮಾಡಬೇಕು. ಕಾನ್ಸೆಪ್ಟ್ ಗೊತ್ತಾಯ್ತಲ್ಲ? ವರ್ಬ್ ಆಗಿರ್ಬೋದು, ಪ್ರಿಪೋಸಿಷನ್ ಆಗಿರ್ಬೋದು, ಆ ಥರ ನಾವು ಎರರ್ನ ಐಡೆಂಟಿಫಿಕೇಷನ್ ಮಾಡಬೇಕು. ನೆಕ್ಸ್ಟ್ ಏನು, ಯೂಸ್ ಆಫ್ ಆರ್ಟಿಕಲ್ಸ್ ಆಗಿರ್ಬೋದು, ಯೂಸ್ ಆಫ್ ನೌನ್ಸ್ ಆಗಿರ್ಬೋದು, ಹ್ಯಾವ್ ಬದಲಿ ಹ್ಯಾಸ್ ಆಗಿರ್ಬೋದು. ಹೇಳಿದ್ನಲ್ಲ, ಸಿಂಗುಲರ್ ಮತ್ತು ಪ್ಲೂರಲಲ್ಲಿ ಒಂದೇ ನೌನ್ ಯೂಸ್ ಮಾಡ್ತೀವಿ, ಆ ಥರ ಇದ್ದಾಗ ಎರರ್ನ ಐಡೆಂಟಿಫಿಕೇಷನ್ ಮಾಡಬೇಕು. Next, certain nouns take the plural verb because of the plural form ಅಂತಂದರೆ ಕೆಲವೊಂದು ಸಾರಿ ನೋಡೋದಕ್ಕೆ ಅದು ಪ್ಲೂರಲಾಗಿ ಕಾಣುತ್ತೆ, ಬಟ್ ಅದು ಸಿಂಗುಲರ್ ಕೂಡ ಯೂಸ್ ಮಾಡ್ತೀವಿ. ಎಕ್ಸಾಂಪಲ್ ಸೀಸರ್ಸ್ ಆಗಿರ್ಬೋದು, ಸ್ಪೆಕ್ಟಕಲ್ಸ್ ಆಗಿರ್ಬೋದು, thanks. Scissors ಅಂದರೆ ನಾವು ಎರಡಿದೆ ಅಂದ್ಕೊಂಡಿದ್ವಿ, ಬಟ್ ಪ್ಲೂರಲಿಗೆಲ್ಲ ಸಿಂಗುಲರಿಗೆ ಕೂಡ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಸೀಸರ್ಸ್ ಅಂತಂದರೆ ಒಂದು ಕತ್ರಿ ಅಂತಂದರೆ ಅದ್ರಾಗ ಎರಡು ಭಾಗ ಇರ್ತಾವಲ್ಲ, ಹಾಗಾಗಿ ಸೀಸರ್ಸ್ ಸೀಸರ್ಸ್ ಅನ್ನೋ ಜೋಡಿನ ಪೇರ್ ಇರುತ್ತಲ್ಲ, ಸಿಂಗಲ್ ಆಗಿ ಯೂಸ್ ಮಾಡೋಕ್ಕಾಗಲ್ಲ. ಸೊ ನಾವು ಅದನ್ನ ಸೀಸರ್ಸ್ ಅಂತ ಅಂತೀವಿ. ಸಿಂಗುಲರಿಗೆ ಕೂಡ ಬಳಸ್ತೀವಿ, ಪ್ಲೂರಲಿಗೆ ಕೂಡ ಬಳಸ್ತೀವಿ. Example, my spectacles is missing ಅಂತ ಇದೆ, ಮೈ ಸ್ಪೆಕ್ಟಕಲ್ಸ್ ಆರ್ ಮಿಸ್ಸಿಂಗ್ ಅಂತ ಇದೆ. ಯಾವ್ದು ಕರೆಕ್ಟು? ಆರ್ ಇದೆಯಲ್ಲ ಅದು ಕರೆಕ್ಟ್. ಯಾಕಂತಂದರೆ ಸ್ಪೆಕ್ಟಕಲ್ಸ್ ಅಂದರೆ ಕನ್ನಡಕ್ಕೆ ಸ್ಪೆಕ್ಟಕಲ್ಸ್ ಅನ್ನೋದು ಪೇರ್ ಆಫ್ ಸ್ಪೆಕ್ಟಿಕ್ ಸ್ಪೆಕ್ಟಿಸಿಗೆ ಅಂದರೆ ಒಂದೇ ಎರಡು ಗ್ಲಾಸ್ ಇರುತ್ತಲ್ಲ, ಅದಕ್ಕೆ ನಾವು ಸ್ಪೆಕ್ಟಕಲ್ಸ್ ಅಂತ ಯೂಸ್ ಮಾಡ್ತೀವಿ. ಸೊ is use ಮಾಡ್ಬೋದು ಆರ್ should be use, ಅಂದರೆ ಈಸ್ ಅಲ್ಲ ಆರ್ನ ಯೂಸ್ ಮಾಡಬೇಕು. So spectacles are missing is the correct. ಈ ಥರ ಸಿಂಗುಲರ್ ಮತ್ತು ಪ್ಲೂರಲ್ ಸೇಮ್ ಇರುತ್ತೆ. Next, when a noun denotes weight, number, money, length, it does not change as long as another noun ಅಂತಂದರೆ ಕೆಲವೊಂದು ಸಾರಿ ನಾವು ಮನಿ ಆಗಿರ್ಬೋದು, ನಂಬರ್ಸ್ನ ಆಗಿರ್ಬೋದು, ಲೆಂತ್ನ ಆಗಿರ್ಬೋದು, ಸೈಜ್ನ ಯೂಸ್ ಮಾಡಿದಾಗ ನೌನು ಚೇಂಜ್ ಆಗಲ್ಲ, ಸಿಂಗುಲರಾಗೇ ಇರುತ್ತೆ. ಇಲ್ಲಿ ನೋಡಿ, ಡಜನ್ ಆಗಿರ್ಬೋದು, ಮೀಟರ್ ಆಗಿರ್ಬೋದು, ರೂಪಾಯಿ ಆಗಿರ್ಬೋದು, ಈ ಥರ ಎಕ್ಸಾಂಪಲ್ ನೋಡೋಣ. This wall is a eight meters, this wall is a eight meter ಅಂತ ಇದೆ. ಇಲ್ಲಿ ನಾವು ಏನು ಯೂಸ್ ಮಾಡಿದ್ವಿ? ಏಟ್ ಮೀಟರ್ಸ್ ಅಂತ ಯೂಸ್ ಮಾಡಿದ್ವಿ. It is a wrong. ಅಂತಂದರೆ ಸಿಂಗುಲರ್ಗಾಗಿರ್ಬೋದು, ಪ್ಲೂರಲ್ಗಾಗಿರ್ಬೋದು, ನಾವು ಮೀಟರ್ ಅಂತಲೇ ಯೂಸ್ ಮಾಡ್ತೀವಿ. It indicates both function, singular and the plural. So meters ಅಲ್ಲ, it is a meter. Next I have a hundred rupees ಅಂತ ಇದೆ. It is a incorrect. I have a hundred rupee ಅಂತ ಅಂದರೆ ನಂಬರ್ ಜೊತೆ ನೌನ್ನ ಯೂಸ್ ಮಾಡಿದಾಗ ನಾವು ಪ್ಲೂರಲ್ ಆಗಿ ಯೂಸ್ ಮಾಡಬೇಕಾಗುತ್ತೆ, ಸಿಂಗುಲರ್ ಆಗಿ ಯೂಸ್ ಮಾಡಬಾರ್ದು. So I have a hundred rupee ಅಂತ ಯೂಸ್ ಮಾಡಬೇಕು, ರುಪೀಸ್ ಅಲ್ಲ. ಅರ್ಥ ಆಯ್ತಲ್ಲ? ನೌನ್ ಆಗಿ ನಂಬರ್ಸ್ ಆಗಿರ್ಬೋದು, ಮನಿ ಆಗಿರ್ಬೋದು, ವೇಟ್, ಲೆಂತ್ನ ನೌನ್ನ ಸಿಂಗುಲರ್ ಅಲ್ಲ, ಸಿಂಗುಲರ್ ಆಗಿ ಯೂಸ್ ಮಾಡಬೇಕು. ನೆಕ್ಸ್ಟ್ ಎಕ್ಸಾಂಪಲ್ಸ್ ಜೊತೆ ನೋಡೋಣ. ಇಲ್ಲಿ ಏನಿದೆ? Neha is more funnier than Seema, no error ಅಂತ ಇದೆ. ಇಲ್ಲಿ ಯಾವ ಪಾರ್ಟ್ ಎರರ್ ಇದೆ? ಈ ಸೆಂಟೆನ್ಸಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಮಾಡಬೇಕಾ, ಇಲ್ಲ ಎರರ್ ಕರೆಕ್ಟ್ ಇದೆನಾ, ಯಾವುದಾದ್ರೂ ಎರರ್ ಇದೆನಾ ಅಂತ ನೋಡಬೇಕು. ಫಸ್ಟ್ ಏನು ನೋಡಬೇಕು? ಫಸ್ಟ್ ಪಾರ್ಟ್ನ ನೋಡ್ಕೋಬೇಕು, ಏನಾದರೂ ಮಿಸ್ಟೇಕ್ ಇದೆನಾ? ನೇಹಾ is correct ಇದೆ. ಸೆಕೆಂಡ್ ಪಾರ್ಟ್ ಏನು? ಸೆಕೆಂಡ್ ಪಾರ್ಟು ರಾಂಗ್ ಇದೆ. First part no problem, second ಪಾರ್ಟಲ್ಲಿ wrong ಇದೆ. ಏನಿದೆ? ಮೋರ್ ಫನ್ನಿಯರ್ ಇದೆ. ಇಲ್ಲಿ ಏನಾದರೂ ಎರರ್ ಇದೆನಾ ಅಂತ ನೋಡಬೇಕು. Yes, here is a wrong. More is use ಮಾಡಿದ್ದಾರೆ, ಮೋರ್ ಯೂಸ್ ಮಾಡಿದ್ದಾರೆ, ಕರೆಕ್ಟಾ? No, it is wrong. ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಹೇಳಿದ್ದೆ, ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಮಾಡುವಾಗ ಹೇಳಿದ್ದೆ, ಪಾಸಿಟಿವ್, ಕಂಪ್ಯಾರಿಟಿವ್, ಸೂಪರ್ಲೇಟಿವ್ ಅಲ್ಲಿ ಯಾವ್ಯಾವ ವರ್ಡ್ಸ್ ಇದ್ದಾಗ ಯಾವ್ಯಾವ ವರ್ಡ್ಸ್ನ ಯೂಸ್ ಮಾಡ್ಬೇಕಂತ ಹೇಳಿದ್ದೆ. ಇ ಆರ್ ಆ್ಯಡ್ ಮಾಡಿ, ಕಂಪ್ಯಾರಿಟಿವಲ್ಲಿ ಇ ಆರ್ ಆ್ಯಡ್ ಮಾಡಿ ದೆನ್ನ ಯೂಸ್ ಮಾಡ್ಬೇಕಂತ ಹೇಳಿದ್ದೆ. ಇಲ್ಲಿ ಏನು ಮಾಡಿದ್ದಾರೆ? ಮೋರ್ನ ಯೂಸ್ ಮಾಡಿ ಇ ಆರ್ ಜೊತೆ ಯೂಸ್ ಮಾಡಿದ್ದಾರೆ. It's wrong. ಅಂತಂದರೆ ಯಾವಾಗ ಇ ಆರ್ನ ಯೂಸ್ ಆ್ಯಡ್ ಮಾಡೋಕ್ಕಾಗಲ್ಲ, ಆವಾಗ ಮಾತ್ರ ಮೋರ್ನ ಯೂಸ್ ಮಾಡ್ಬೇಕಂತ ಹೇಳಿದ್ದೆ. ಫಾರ್ ಎಕ್ಸಾಂಪಲ್ ಇಂಟ್ರೆಸ್ಟ್, ಇಂಟ್ರೆಸ್ಟಿಗೆ ಇ ಆರ್ನ ಯೂಸ್ ಮಾಡೋಕ್ಕಾಗಲ್ಲ, ಅಂದರೆ ಆ್ಯಡ್ ಮಾಡೋಕ್ಕಾಗಲ್ಲ. ಸೊ ಅವಾಗ ನಾವು ಮೋರ್ ಇಂಟ್ರೆಸ್ಟ್ ಅಂತ ಈ ಥರ ವರ್ಡ್ಸಿಗೆ ಯೂಸ್ ಮಾಡಬೇಕಂತ ಹೇಳಿದ್ದೆ. ಬಟ್ ಇಲ್ಲಿ ಏನು ಮಾಡಿದ್ದಾರೆ? ಇ ಆರ್ ಜೊತೆ ಮೋರ್ ಕೂಡ ಯೂಸ್ ಮಾಡಿದ್ದಾರೆ. It's wrong. ಇದೇನು ಬರುತ್ತೆ? Neha is funnier than Seema ಅಂತ ಬರುತ್ತೆ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಕ್ವಶನ್ ಏನು? Ramu is a honest man ಅಂತ ಇದೆ. Ramu is a honest man. Error ಎಲ್ಲಿದೆ? ರಾಮು ಪಾರ್ಟ್ ಒನ್ನಲ್ಲಿ is sentence present tense ಕೂಡ ಕರೆಕ್ಟ್ ಆಗಿದೆ. ಎ ಆನೆಸ್ಟ್ ಅಂತ ಯೂಸ್ ಮಾಡಿದೆ, but it's wrong. Error part ತ್ರೀಯಲ್ಲಿ wrong ಇದೆ. ಯಾಕೆ ರಾಂಗ್ ಇದೆ? ಇಲ್ಲಿ ಹಾನೆಸ್ಟ್ ಅನ್ನೋದು ಓವೆಲ್ ಸೌಂಡ್ನ ಓವೆಲ್ ಸೌಂಡ್ ಹೇಳುತ್ತೆ, ಬಟ್ ಕಾನ್ಸನೆಂಟ್ ಸ್ಪೆಲ್ಲಿಂಗ್ ಇದೆ, ಬಟ್ ನಾವು ಸ್ಪೆಲ್ ಮಾಡೋದು ಓವೆಲ್ ಕೇಳಿಸುತ್ತೆ ಅಲ್ವ? So instead of a, an should be used. Ramu is an honest man ಅಂತ ಯೂಸ್ ಮಾಡಬೇಕಿತ್ತು, ಇನ್ಸ್ಟೆಡ್ ಆಫ್ ಎ ಆ್ಯನ್ನ ಯೂಸ್ ಮಾಡಬೇಕು. So part error, part three is the error. ಈ ಥರ ನೀವು ಎರರ್ ಯಾವ್ಯಾವ ಥರ ಐಡೆಂಟಿಫೈ ಐಡೆಂಟಿಫೈ ಮಾಡಬೇಕಂತಂದರೆ, ಯೂಸ್ ಆಫ್ ಆರ್ಟಿಕಲ್ಸ್ ಆಗಿರ್ಬೋದು, ಕಾ ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಆಗಿರ್ಬೋದು, ಪ್ರಿಪೋಸಿಷನ್ ಆಗಿರ್ಬೋದು, ಸಿಂಗುಲರ್ ಮತ್ತು ಪ್ಲೂರಲ್. ಒಂದೊಂದು ಸಾರಿ ಸಿಂಗುಲರ್ಗೂ ಅದೇ ಯೂಸ್ ಮಾಡ್ತೀವಿ, ಪ್ಲೂರಲಿ ಕೂಡ ಅದೇ ಯೂಸ್ ಮಾಡ್ತೀವಿ. ಸೊ ಈ ನಾ ಕ್ಲೂಸ್ ಕೊಟ್ಟಿದ್ದೀನ, ಅದ್ರ ಪ್ರಕಾರ ನೀವು ಸಿಂಗುಲರಲ್ಲಿ ಇದ್ದಾಗ ಕೂಡ ಹಾಗೆ ಇರುತ್ತೆ. ಸೊ ಆ ಥರ ಐಡೆಂಟಿಫಿಕೇಷನ್ ಮಾಡಬೇಕು. I hope ಅರ್ಥ ಆಗಿದೆ ಅನ್ಕೋತೀನಿ. ನೋಡಿ ಕ್ಲೂಸ್ ಎಲ್ಲೆಲ್ಲಿ ಯಾವ್ಯಾವ ಥರ ಐಡೆಂಟಿಫೈ ಮಾಡಬೇಕಂತ. ನಿಮಗೆ ಪಿ ಡಿ ಒದು ಹೇಳಿದ್ನಲ್ಲ ಆವಾಗಲೇ, ಕೆಳಗಡೆ ಟೆಲಿಗ್ರಾಮ್ link ಇದೆ. ಟೆಲಿಗ್ರಾಮ್ ಚಾನೆಲ್ಗೆ ಜಾಯ್ನ್ ಆದರೆ ಅಲ್ಲಿ ನಿಮಗೆ P D O complete G K ಆಗಿರ್ಬೋದು, ಕಮ್ಯುನಿಕೇಷನ್ ಆಗಿರ್ಬೋದು, ಎಲ್ಲ ವೀಡಿಯೋಸ್ ಕ್ಲಾಸಸ್ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕ್ಲಾಸ್ ಬಗ್ಗೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.